So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಯಾವ ಥರ ಸೆಕ್ಯೂರಾಗಿ ಇಟ್ಕೊಳ್ಳೋದು ಅಂಥೇಳಿ ಇವತ್ತಿನ ಒಂದು ವಿಡಿಯೋದಾಗ ಕೆಲವೊಂದಿಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳ ಬಗ್ಗೆ ಅಪ್ಡೇಟ್ ಕೊಡ್ತಾನು. ಈ ಒಂದಿಷ್ಟು ಅಪ್ಡೇಟ್ಗಳನ್ನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ಇಷ್ಟ ಆದಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹೊಸಬ್ರು ಎಸ್ಪೆಷಲಿ ನೋಡ್ತಿರ್ತೀರಿ, ಆ ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಆದಷ್ಟು ವಿಡಿಯೋ ಯೂಸ್ಫುಲ್ ಅನ್ನಿಸ್ತಿಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇಲ್ಲಾಂದ್ರೆ ಬ್ಯಾಡ. ಸೊ ಫ್ರೆಂಡ್ಸ್, ಈಗ ಯಾವ್ಯಾವ ಅಂತೇಳಿ ಕೇಳೋದಾದ್ರೆ ಮೊದಲನೇದು ಬಂದ್ಬಿಟ್ಟು ಪ್ರಮೋಷನ್ ವಿಡಿಯೋಗಳನ್ನ ಮಾಡೋಕೆ ನಿಂದ್ರೋದು. ಅಂದ್ರೆ ಭಾಳಷ್ಟು ಮಂದಿನ ಅಬ್ಸರ್ವ್ ಮಾಡೀನಿ, ಪ್ರಮೋಷನ್ ವಿಡಿಯೋಗಳು ಬರಲಿ, ಪ್ರಮೋಷನ್ ವಿಡಿಯೋಗಳು ಮಾಡೋನು, ಎಕ್ಸ್ಟ್ರಾ ಕಾಸು ಆಕತಿ, ಎಕ್ಸ್ಟ್ರಾ ಅಮೌಂಟ್ ಆಕತಿ, ಅರ್ನಿಂಗ್ಸ್ ಆಕತಿ ಅಂತೇಳಿ ಪ್ರಮೋಷನ್ ವಿಡಿಯೋಗಳು ಮಾಡಕ್ಕೆ ನಿಂತು ಬಿಡ್ತಾರೆ. ಅಂದ್ರೆ ನೀವು ಇಮೇಲ್ ಐಡಿನ ಕೊಟ್ಟಿರ್ತಿರ್ಲೆ ನಿಮ್ಮ ಒಂದು ಚಾನಲ್ನ, ಸಪೋಸ್ ನೀವು ಇಮೇಲ್ ಐಡಿ ಕೊಟ್ಟಿರ್ತಿರ್ಲೆ ನಿಮ್ಮ ಒಂದು ಚಾನಲ್ಗೆ, ಆ ಒಂದು ಇಮೇಲ್ ಐಡಿನ ನೀವು ಪ್ರಮೋಷನ್ ವಿಡಿಯೋಗಳು ಮಾಡಾಕತ್ತೇಳಿ ಆಕ್ಸೆಸ್ ಮಾಡಾಕತ್ತೇಳಿ ಕೊಟ್ಟು ಬಿಡ್ತೀರಿ. ಮತ್ತು ಅದೇ ಇಮೇಲ್ ಐಡಿ ಮುಖಾಂತರ ನೀವು ಕಮ್ಯುನಿಕೇಟ್ ಮಾಡೋಕೆ ಚಾಲೂ ಮಾಡ್ತೀರಿ. ನಿಮಗೆ ದಯವಿಟ್ಟು ಹೇಳ್ತೀನಿ ನಾನು, ಒಂದು 80ರಿಂದ 90% ಮಂದಿ ಯೂಟ್ಯೂಬರ್ಸ್ಗಳು ಇದನ್ನ ಮಾಡ್ತಾರೆ. ನೀವು ಪ್ರಮೋಷನ್ಗೆ ಮಾಡ್ಬೇಕಂತೇಳಿ ಅನ್ಕೊಂಡಿದ್ರೆ ಅದಕ್ಕೈತೆ ಸಪ್ರೇಟಾಗಿ ಒಂದು ಇಮೇಲ್ ಐಡಿನ ಮಾಡಿರಿ, ಅಥವಾ ಪ್ರಮೋಷನ್ ವಿಡಿಯೋಗಳು ಮಾಡೋದು ಬಿಟ್ಟೆ ಬಿಡಿರಿ. ಈ ಎರಡೂ ನೀವು ಫಾಲೋ ಮಾಡಿರಿ ಮಾಡೋದಾದ್ರೆ. ಈ ಎರಡೂ ಬಿಟ್ರಪ್ಪ ಅಂದ್ರೆ, ನೀವು ನೆಗ್ಲೆಕ್ಟ್ ಮಾಡಿದ್ರಪ್ಪ ಅಂದ್ರೆ ಆದಷ್ಟು ನಿಮ್ಮ ಒಂದು ಚಾನಲ್ನಾಗ ಕಳ್ಕೊಂತ ಚಾನ್ಸಸ್ ಭಾಳ ಐತೆ. ಎದಕ್ಕೆ ಹೇಳಾಕತ್ತನಪ್ಪ ಅಂದ್ರೆ ಪ್ರಮೋಷನ್ ಮ್ಯಾಲೆ ಎಷ್ಟೋ ಚಾನಲ್ಗಳು ಡಿಲೀಟ್ ಆಗ್ಯಾವು, ಎಷ್ಟೋ ಚಾನಲ್ಗಳು ಹ್ಯಾಕ್ ಆಗ್ಯಾವು. ಅದಕ್ಕಾಗಿ ಹೇಳತ್ತೀನಿ, ಪ್ರಮೋಷನ್ ಮಾಡ್ಬೇಕಂದ್ರೆ ಅನ್ಕೊಂಡಿದ್ರೆ ಆದಷ್ಟು ಮೊದಲು ನೀವು ಇಮೇಲ್ ಐಡಿನ ಸಪ್ರೇಟಾಗಿ ಒಂದು ಕೊಡೋಕೆ ಟ್ರೈ ಮಾಡಿರಿ, ಅದನ್ನು ಕೊಡೋಕೆ ಹೋಗ್ಬೇಡ್ರಿ. ನಿಮ್ಮ ಒಂದು ಚಾನಲ್ಗೆ ನೀವು ಏನು ಆ್ಯಡ್ ಮಾಡಿರ್ತೀರಿ, ಲಿಂಕ್ ಕೊಟ್ಟಿರ್ತೀರಲ್ಲ ಇಮೇಲ್ ಐಡಿನ, ಅದನ್ನು ಕೊಡೋಕೆ ಟ್ರೈ ಮಾಡ್ತಾರೆ ಆಲ್ಮೋಸ್ಟ್ ಆಲ್ ಎಲ್ಲರೂ. ಬೇರೆದು ಕೊಡ್ರಿಲ್ಲೇ ಇರ್ತಾವೆ, ಬೇರೆ ಒಂದು ಇಮೇಲ್ ಐಡಿನ ಕ್ರಿಯೇಟ್ ಮಾಡ್ಕೋರಿ, ಏನು ಪ್ರಾಬ್ಲಮ್ ಆಕೈತಿ? ಇಮೇಲ್ ಐಡಿ ಕ್ರಿಯೇಟ್ ಮಾಡೋದು ದೊಡ್ಡ ದಗದ ಅಲ್ಲದ. ನೀವು ಒಂದು ಇಮೇಲ್ ಐಡಿ ಕ್ರಿಯೇಟ್ ಮಾಡ್ಬೇಕಂದ್ರೆ 5 ನಿಮಿಷದ ಕೆಲಸ. ನೀವು ಒಂದು ಬೇರೆ ನಂಬರ್ನ ಲಿಂಕ್ ಕೊಡ್ಬೋದು, ಅಥವಾ ಅದೇ ನಂಬರ್ ಮೇಲೆ ಇನ್ನೊಂದು ಇಮೇಲ್ ಐಡಿನ ಕ್ರಿಯೇಟ್ ಮಾಡ್ಬೋದು, ಏನೂ ಕೂಡ ತೊಂದರೆ ಆಗೋದಿಲ್ಲ. ಆದ್ರೆ ಪ್ರಮೋಷನ್ ವಿಡಿಯೋಗಳು ಮಾಡೋತ್ನ್ಯಾಗ 100 ಸಲ ಯೋಚನೆ ಮಾಡಿರಿ. ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬ ಕ್ರಿಯೇಟರ್ಸ್ ನೋಡಿರಿ ನೀವು, ಪ್ರಮೋಷನ್ ವಿಡಿಯೋಗಳು ಮಾಡ್ತಾನೆ, ಲಿಮಿಟೆಡ್ ಆಗಿ ಮಾಡ್ತಾನೆ. ಒಂದು ತಿಂಗಳಿಗೆ ಇಷ್ಟ, ಒಂದು ವಾರಕ್ಕೆ ಇಷ್ಟ, ಒಂದು ದಿನಕ್ಕೆ ಒಂದು ವಿಡಿಯೋ, ಹಿಂಗೆ ಅವ ಪ್ಲ್ಯಾನ್ ಹಾಕೊಂಡ್ಬಿಟ್ಟಿರ್ತಾನೆ. ಒಟ್ಟು ಬಂದಾವ ಅಂತೇಳಿ ಒಟ್ಟು ಮಾಡಕ್ಕೆ ನಿಂದ್ರಂಗಿಲ್ಲ ಅವ. ಯಾಕಂದ್ರೆ ಅವಂಗೆ ಅದು ಗೊತ್ತಿರ್ತೈತಿ, ಅವ ಶಾಣೆ ಇರ್ತಾನೆ. ನೀವು ಶಾಣ್ಯರಾಗಬೇಕು. ಯಾಕಪ್ಪ ಅಂದ್ರೆ ಪ್ರಮೋಷನ್ ವಿಡಿಯೋಗಳು ಏನು ಮಾಡ್ಬೇಕಂತೇಳಿ ಆಫರ್ ಕೊಡಕ್ಕೆ ಬರ್ತಾರಲ್ಲ, ಕೆಲವೊಂದಿಷ್ಟು ಕಂಪ್ನಿಗಳಾಗಿರ್ಬೋದು, ಕೆಲವೊಂದಿಷ್ಟು ಮೆಂಬರ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಓನರ್ಶಿಪ್ ಆಗಿರ್ಬೋದು, ಅವರೆಲ್ಲ ಏನು ಮಾಡ್ತಾರಪ್ಪ ಅಂದ್ರೆ ಆದಷ್ಟು ನಮ್ಮ ಒಂದು ಚಾನಲ್ನ ಹ್ಯಾಕ್ ಮಾಡಕ್ಕೆ ಗುದ್ದಾಡ್ತಾರೆ.
ಹಾಗಾಗಿ ಏನು ಹೇಳತ್ತಪ್ಪ ಅಂದ್ರೆ, ಆದಷ್ಟು ಪ್ರಮೋಷನ್ ವೀಡಿಯೋಗಳ್ನ ಲಿಮಿಟೆಡಾಗಿ ಮಾಡಿರಿ, ಅಥವಾ ಮಾಡೋದು ಬಿಟ್ಟರೆ ಭಾಳ ಚಲೋ. ನೀವು ದುಡ್ಡು ಮಾಡ್ತಾ ಅಂದ್ರೆ ಒಂದು ಲಿಮಿಟೆಡಾಗಿ ಒಂದು ಸ್ವಲ್ಪ ಲಿಮಿಟ್ ಅಂತ ಹೇಳಿ ಮಾಡ್ಕೊಂಬಿಡ್ರಿ ನೀವು. ಹಂಗಾಗಿ ಹೇಳತ್ನು, ಈ ಹೊಸ ಫ್ರೆಂಡ್ಸ್ ಈಗ ಮಾಡ್ಕೊಂಡ್ರಪ್ಪ ಅಂದ್ರೆ ಆದಷ್ಟು ನೀವು ಒಂದು ಚಾನಲ್ safety ಆಗಿರ್ತೈತೆ. ಇದು ಒಂದನೇ ಟಿಪ್ಸ್. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಒಂದು ಟಿಪ್ಸ್ ಈ ಬಗ್ಗೆ ಹೇಳೋದಾದ್ರೆ, ಈ ಒಂದು ಟಿಪ್ಸ್ ಬಂದುಬಿಟ್ಟು 2 ಸ್ಟೆಪ್ ವೆರಿಫಿಕೇಷನ್ ಅಂತೇಳಿ. ಈ ಒಂದು ಆಪ್ಷನ್ ಬಗ್ಗೆ ಭಾಳಷ್ಟು ಮಂದಿ ಕೇಳಿರಿ, ಇದ್ರ ಬಗ್ಗೆ ಏನು ಜಾಸ್ತಿ ಹೇಳೋದಿಲ್ಲ, ಅಂದ್ರೆ ಸಿಂಪಲ್ಲಾಗಿ ಹೇಳ್ತಾನು. ಈ 2 ಸ್ಟೆಪ್ ವೆರಿಫಿಕೇಷನ್ ಮಾಡ್ಕೋದ್ರಿಂದ ಏನಾಕೈತಪ್ಪ ಅಂದ್ರೆ ಬೆನಿಫಿಟ್, OTP ಅಂತ ಒಂದು ಎಕ್ಸ್ಟ್ರಾ ಒಂದು ಆಪ್ಷನ್ ಕೊಡ್ತಾನೆ. ಅಂದ್ರೆ ಈಗ ನೀವು ಬೇರೆ ಒಂದು ಡಿವೈಸ್ನಾಗ ನೀವು ಒಂದು ಫ್ರೆಂಡ್ಸ್ ಆಗಿರ್ಬೋದು, ಯಾರು ಹ್ಯಾಕರ್ ಆಗಿರ್ಬೋದು, ಏನೋ ಒಂದು ಲಾಗಿನ್ ಮಾಡಿಸ್ತಿರ್ತಾರೆ. ಅಂದ್ರೆ ಅವಾಗ ಏನಾಕೈತಪ್ಪ ಅಂದ್ರೆ OTP ಬರ್ತೈತಿ ಎಕ್ಸ್ಟ್ರಾ. ನೀವು ಇಮೇಲ್ ID ಕೊಟ್ಟ ಪಾಸ್ವರ್ಡ್ ಕೊಟ್ರು ಒಂದು OTP ಅನ್ನೋ ಒಂದು ಫ್ಯೂಚರ್ನ ಕೊಡ್ತಾನೆ. ಆ ಒಂದು OTPನ ಎಂಟ್ರ್ ಮಾಡಿದ್ರೆ ಅಷ್ಟೇ ಕರೆಕ್ಟಾಗಿ ಆ ಒಂದು ನಂಬರ್ಗೆ ಲಿಂಕ್ ಆಗಿರ್ಬೋದು, ಆ ಒಂದು ಇಮೇಲ್ ID ಯಾವ ನಂಬರ್ಗೆ ಲಿಂಕ್ ಆಗಿರ್ತೈತಿ ಅದಕ್ಕೂ ಆಗಿರ್ಬೋದು, ಅಥವಾ ಇಮೇಲ್ IDಗೂ ಆಗಿರ್ಬೋದು. ಆ ಒಂದು OTPನ ಎಂಟ್ರ್ ಮಾಡಿದ್ರೆ ಅಷ್ಟೇ ಬೇರೆ ಒಂದು ಡಿವೈಸ್ನಾಗ ಅದು ಹೋಗ್ಬಿಟ್ಟು ಆ್ಯಡ್ ಆಗೈತೆ. ಅಲ್ಲಿ ಮಟ್ಟ ಅದು ಆ್ಯಡ್ ಆಗಂಗಿಲ್ಲ. ಅದು ಈ ಒಂದು ಸ್ಟೆಪ್ನ ಮಾಡ್ಕೋದ್ರಿಂದ ಇದು ಕೂಡ ಭಾಳ ಬೆಸ್ಟ್. ಇದನ್ನು ಕೂಡ ಬಿಡಾಕೆ ಹೋಗ್ಬೇಡ್ರಿ, ಇದನ್ನು ಕೂಡ ಮಾಡ್ಕೋರಿ. ಫ್ರೆಂಡ್ಸ್, ಇನ್ನು ಮೂರನೇ ಒಂದು ಟಿಪ್ಸ್ ಬಗ್ಗೆ ಹೇಳೋದಾದ್ರೆ ಪಾಸ್ವರ್ಡ್ ಅಂತೇಳಿ. ಅಂದ್ರೆ ಪಾಸ್ವರ್ಡ್ನ ನಾನು ನೋಡಿದ ಮಟ್ಟಿಗೆ ಭಾಳಷ್ಟು ಮಂದಿ ಯೂಟ್ಯೂಬರ್ಸ್ಗಳು ಸ್ಟ್ರಾಂಗಾಗಿ ಹಾಕಂಗಿಲ್ಲ. ಏನೋ ಅವರ ಒಂದು ಫೋನ್ ನಂಬರ್ ಹಾಕೋದು, ಅವರ ಒಂದು ಡೇಟ್ ಆಫ್ ಬರ್ತ್ ಹಾಕೋದು, ಅವರ ಒಂದು ಹೆಸರು ಹಾಕೋದು, ಲಾಸ್ಟಿಗೆ 2 ನಂಬರ್ ಹಾಕೋದು, ಈ ಥರ 143 ಅಂತ ಈಸಿ ಈಸಿ ಪಾಸ್ವರ್ಡ್ಗಳನ್ನ ಹಾಕ್ತಿರ್ತಾರೆ. ಇವು ಸ್ಟ್ರಾಂಗ್ ಪಾಸ್ವರ್ಡ್ ಆಗಂಗಿಲ್ಲ. ಇವು ಈಸಿಯಾಗಿ ಪಾಸ್ವರ್ಡ್ಗಳನ್ನ ಅವರು ಕನ್ಸಿಡರ್ ಮಾಡ್ತಾರೆ. ಹ್ಯಾಕರ್ಸ್ಗಳಿಗೆ ಅದು ಈ ಒಂದಿಷ್ಟು ಪಾಸ್ವರ್ಡ್ ಇರ್ತಾವಲ್ಲ, ಇವನ್ನ ಆರಾಮಾಗಿ ಅವರು ಆ್ಯಕ್ಸೆಸ್ ಮಾಡ್ತಾರೆ. ಅಂದ್ರೆ ನೀವು ಅನ್ಕೊಂಡಿರ್ಬೋದು ಸ್ಟ್ರಾಂಗ್ ಪಾಸ್ವರ್ಡ್ ಅಂದ್ರೆ ಯಾವ ಥರ ಅಂತೇಳಿ. ಕೆಲವೊಂದಿಷ್ಟು ಚಿಹ್ನೆಗಳನ್ನ ಬಳಸೋದು, ಕೆಲವೊಂದಿಷ್ಟು ನಂಬರ್ ಬಳಸೋದು, ಕೆಲವೊಂದಿಷ್ಟು ಲೆಟರ್ಸ್ಗಳನ್ನ ಬಳಸೋದು, ಈ ಮೂರೂ ಕೂಡ ಯೂಸ್ ಮಾಡ್ಕೊಂಡು ಒಂದು ವರ್ಡ್ ಅಂದ್ರೆ ನೀವು ಒಂದು ಸೆಂಟೆನ್ಸ್ನ ನೀವು ಕ್ರಿಯೇಟ್ ಮಾಡಬೇಕು. ಇದೇನಾಕೈತಪ್ಪ ಅಂದ್ರೆ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಆಕೈತೆ. ನೀವು ಏನು ಬೇಕಾದ್ದು ಹಾಕ್ರಿ, ನೀವು ಹಾಕಿದ ಪಾಸ್ವರ್ಡ ನಿಮ್ಗೆ ಅರ್ಥ ಆಗಿರಬಾರ್ದು, ಅಂಥದ್ದು ಹಾಕಿದ್ರು ಭಾಳ ಬೆಸ್ಟ್ ಅದ. ಸೇವ್ ಅಂತ ಕೊಟ್ಟರೆ ಗೂಗಲ್ದಾಗ ಸೇವ್ ಆಕಾವ ಪಾಸ್ವರ್ಡ್. ಈಗ ಹಂಗಾರ ಫ್ಯೂಚರ್ ತಂದದ ಎಲ್ಲರೂ. ನೀವು ಯಾವ ಒಂದು ಡಿವೈಸ್ನಾಗ ಏನಾರ ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ತೀನಂದ್ರೆ, ಏನಾರ ಒಂದು ಪಾಸ್ವರ್ಡ್ ಕೊಡ್ತೀನಂದ್ರೆ ಆಟೋಮೆಟಿಕ್ಲಿ ಸೇವ್ ಅನ್ನೋ ಒಂದು ಆಪ್ಷನ್ ಬಂದು ಅಲ್ಲಿ ಶೋ ಅಪ್ ಆಕೈತೆ. ಹಂಗಾಗಿ ನೀವು ಪಾಸ್ವರ್ಡ್ ನೀವು ಹೊಳ್ಳೆ ಮಳೆ ತಿರ್ಗಾ ಬೈಪಾಟ್ ಹಾಕೊಂಡು ಅಲ್ಲಿ ಟೈಪ್ ಮಾಡೋಂಥ ಅವಶ್ಯಕತೆ ಇಲ್ಲ, ಆಟೋ ಫಿಲ್ ಮಾಡ್ಕೊಂಡ್ಬಿಡ್ತೈತೆ ಅದು ಆಟೋಮೆಟಿಕ್ಲಿ. ಸೊ ಫ್ರೆಂಡ್ಸ್, ಇಂಥ ಒಂದು ಫ್ಯೂಚರ್ ಇರಬೇಕಾದ್ರೆ ನೀವು ಪಾಸ್ವರ್ಡ್ ಹಾಕಕ್ಕೆ ಹಿಂದೆ ಮುಂದೆ ಯಾಕೆ ನೋಡ್ತೀರಿ? ಆದಷ್ಟು ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ ಹಾಕೋಕೆ ಟ್ರೈ ಮಾಡಿರಿ. ಇದರಿಂದ ಏನಾಗೈತಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ ಸೆಕ್ಯೂರ್ ಆಗಿ ಸೇಫ್ ಆಗಿ ಇರ್ತೈತೆ. ಫ್ರೆಂಡ್ಸ್, ಇನ್ನು ಲಾಸ್ಟ್ ಒನ್ನ ಆ್ಯಡ್ ರಿಕವರಿ ಜಿಮೇಲ್ ಅಂತೇಳಿ. ಅಂದ್ರೆ ಈಗ ನೀವು ಒಂದು ಯೂಟ್ಯೂಬ್ ಚಾನಲ್ಗೆ ಏನು ಕೊಟ್ಟಿರ್ತೀರ ನೀವು ನಿಮ್ಮ ಒಂದು ಜಿಮೇಲ್ನ, ಆ ಒಂದು ಜಿಮೇಲ್ ಅಕಸ್ಮಾತ್ ಹ್ಯಾಕ್ ಆತಪ್ಪ ಅಂದ್ರೆ ಅದನ್ನು ನಾವು ರಿಕವರಿ ಮಾಡ್ಕೊಳಕತ್ತೇಳಿ ಇನ್ನೂ ಒಂದು ಇಮೇಲ್ನ ನಾವು ಅಲ್ಲಿ ಆ್ಯಡ್ ಮಾಡ್ಬೇಕಾಗತ್ತೆ. ಅಂದ್ರೆ ಹೆಂಗೆ ಅಂತೇಳಿ ಕೇಳ್ಬೋದು. ನಾನು ಇನ್ನೊಂದು ಸಲ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ, ನೋಡ್ಬೋದು ನೀವು ಇಲ್ಲಿ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ಈಗ ಒಂದು ನೀವು ಒಂದು ಇಮೇಲ್ ಐಡಿನ ಕೊಟ್ಟಿರ್ತೀರಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ. ಆ ಒಂದು ಯೂಟ್ಯೂಬ್ ಚಾನಲ್ಗೆ ನೀವೇನು ಕೊಟ್ಟಿರ್ತೀರಲ್ಲ ಇಮೇಲ್ ಐಡಿ, ಅದು ಹ್ಯಾಕ್ ಆಗಿರ್ತೈತೆ.
ಈ ಥರ ಏನಾದ್ರು ಹ್ಯಾಕ್ ಆತಪ್ಪ ಅಂದ್ರೆ ನೀವು ಅಲ್ಲಿ ಆ್ಯಡ್ ರಿಕವರಿ ಇಮೇಲ್ ಅಂತೇಳಿ ಬರ್ತೈತಿ. ಅದನ್ನು ನೀವು ಇಟ್ಕೊಂಡಿದ್ರಪ್ಪ ಅಂದ್ರೆ ನೀವು ಆರಾಮಾಗಿ ಆ ಏನು ನೀವು ಹ್ಯಾಕ್ ಆಗಿರ್ತೈತಿಲ್ಲ ಒಂದು ಇಮೇಲ್ ಐಡಿ, ಅದನ್ನು ನೀವು ರಿಕವರಿ ಮಾಡ್ಕೋಬೋದು. ಇದನ್ನು ನಿಮ್ಗೆ ಗೊತ್ತಿಲ್ಲಪ್ಪ ರಿಕವರಿ ಮಾಡೋದು, ಯಾವ ಥರ ಇದನ್ನು ಆ್ಯಡ್ ಮಾಡೋದು, ಇಮೇಲ್ ಐಡಿನ ಇನ್ನೊಂದು ಇಮೇಲ್ ಐಡಿ ಯಾವ ಥರ ರಿಕವರಿ ಕೊಡೋದು ಅಂತೇಳಿ ಗೊತ್ತಿಲ್ಲಪ್ಪ ಅಂದ್ರೆ ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೇನೆ. ನಿಮಗೇನಾರ ಮಾಡ್ಬೇಕು ಅನಿಸ್ತಪ್ಪ ಅಂದ್ರೆ ಕೇಳಿರಿ, ಮಾಡ್ತೀನಿ. ನೀವು ಇಮೇಲ್ ಐಡಿ ಅಷ್ಟೇ ಅಲ್ಲ, ನಿಮ್ಮ ಒಂದು ಫೋನ್ ನಂಬರ್ನು ಕೊಡ್ಬೋದು. ಅಂದ್ರೆ ನೀವು ಒಂದು ಇಮೇಲ್ ಐಡಿನೂ ಕೊಡ್ಬೋದು, ನಿಮ್ಮ ಒಂದು ಫೋನ್ ನಂಬರ್ನು ಕೊಡ್ಬೋದು. ಅಂದ್ರೆ ಈ ಎರಡರೊಳಗೆ ಒಂದನ್ನು ನೀವು ಎಂಟ್ರ್ ಮಾಡ್ಕೊಂಡು ನೀವು ಆರಾಮಾಗಿ ನಿಮ್ಮ ಒಂದು ರಿಕವರಿ ಮಾಡ್ಕೋಬೋದು. ನಿಮ್ಮ ಒಂದು ಇಮೇಲ್ ಐಡಿ ಏನು ಹ್ಯಾಕ್ ಆಗಿರ್ತೈತಿಲ್ಲ, ಆ ಒಂದು ಇಮೇಲ್ ಐಡಿ ನೀವು ಆರಾಮಾಗಿ ರಿಕವರಿ ಮಾಡ್ಕೋಬೋದು. ಏನೂ ಕೂಡ ತೊಂದರೆ ಇರೋದಿಲ್ಲ. ಬರೀ OTP ಬರ್ತೈತಿ. ಅಂದ್ರೆ ಎದಕ್ಕೆ ಮಾಡಿಸ್ತಾರಪ್ಪ ಅಂದ್ರೆ ಇವನು ಆಯಾ ಒಂದು ಇಮೇಲ್ ಐಡಿಗೆ ನಾವು ರಿಕವರಿ ಕೊಟ್ಟಿರ್ತೀವಿ ಅಂದ್ಮೇಲೆ ಅಲ್ಲಿ ಒಂದು OTP ಬರುವಂಥ ಸಿಸ್ಟಮ್ನ ಅಲ್ಲಿ ತರ್ತಾನೆ. ಅಂದ್ರೆ ಆ ಒಂದು OTPನ ಎಂಟ್ರ್ ಮಾಡಿದ್ವಿಪ್ಪ ಅಂದ್ರೆ ಆಟೋಮೆಟಿಕ್ಲಿ ಏನಾಗತ್ತಪ್ಪ ಅಂದ್ರೆ ರಿಕವರ್ ಆಗಿಬಿಡ್ತೈತಿ. ಎಲ್ಲ ಏನೇನು ಡಿವೈಸ್ನಾಗ ಆಕ್ಸೆಸ್ ಆಗಿರ್ತೈತಿಲ್ಲ ಆ ಒಂದು ಇಮೇಲ್ ಐಡಿ ಒಟ್ಟು ಕೂಡ ರಿಮೂವ್ ಆಕ್ಕಾವ. ಇದು ನಾಲ್ಕನೇ ಒಂದು ಫ್ಯೂಚರ್. ಈ ನಾಲ್ಕನೇ ಒಂದು ಟ್ರಿಕ್ ಇದೆ. ಏನು ಹೇಳಿಲ್ಲ ನಾಲ್ಕು ಫ್ಯೂಚರ್ಸ್ಗಳು. ಈ ನಾಲ್ಕು ಫ್ಯೂಚರ್ಸ್ಗಳನ್ನ ಆದಷ್ಟು ಜಲ್ದಿ ನೀವು ಹೋಗ್ಬಿಟ್ಟು ನಿಮ್ಮ ಒಂದು ಇಮೇಲ್ ಐಡಿ ಒಳಗೆ ಸೆಟಪ್ ಮಾಡ್ಕೊರಿ. ಈ ಒಂದು ರಿಟರ್ನ್ಸ್ ಈ ಒಂದು ಸೆಟಪ್ನ ಮಾಡ್ಕೋದ್ರಿಂದ ಆದಷ್ಟು ನೀವು ಒಂದು ಇಮೇಲ್ ಐಡಿ ಭಾಳ ಸೆಕ್ಯೂರ್ ಆಗಿರ್ತೈತಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತಾನು. ಚಾನಲ್ ಬಗ್ಗೆ ಆಗಿರ್ಬೋದು, ಅಂದ್ರೆ ಇನ್ಸ್ಟಾಗ್ರಾಮ್ ಐಡಿ ಬಗ್ಗೆ ಆಗಿರ್ಬೋದು, ಫೇಸ್ಬುಕ್ ಪೇಜ್ ಬಗ್ಗೆ ಆಗಿರ್ಬೋದು, ಯಾವುದೇ ಇರುವಲ್ಲಕ್ಕ ಇನ್ನೂ ಹೆಚ್ಚಿನ ಒಂದು ಸೆಕ್ಯೂರಿಟಿ ಏನಾರು ಬೇಕಂದ್ರೆ, ಹೆಚ್ಚಿನ ಒಂದು ಸೇಫ್ಟಿ ಏನಾರು ಬೇಕಂದ್ರೆ ಇಂಥದ್ದು ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ದಾಗ ಆದಷ್ಟು ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.